ನಿರ್ಮಲಾ ಸಿಸ್, ನಾನು ಇನ್ನೂ 2 ಮಂತ್ಸ್ ಕಂಪ್ಲೀಟು ಈ ಇದಕ್ಕೆ ನಂದು. ಫೋರ್ತ್ ಬಂದರೆ 2 ತಿಂಗಳು ಕಂಪ್ಲೀಟ್ ಆಗುತ್ತೆ, ಮೂರನೇ ತಿಂಗಳು ರನ್ನಿಂಗ್ ಆಗುತ್ತೆ. ಎಲ್ಲಿ ಸಿಸ್, 3 ತಿಂಗಳಿಗೆಲ್ಲ 2 ತಿಂಗಳಿಗೆಲ್ಲ ಆಗಂಗಿದ್ರೆ ಅಷ್ಟೇ ಮುಗ್ದೋಗ್ತಾಯಿತ್ತು. ಬ್ರೋ ಫೀಸಾ ಎಲ್ಲಿ ಅಂತಿದ್ದಾರೆ ನಾಗರಾಜ್ ಬ್ರೋ. ಫೀಸಾ ಹೋಗ್ಬಿಟ್ರು ಅನ್ಕೊ, ಎದ್ರಕೊಂಡು ಹೋಗ್ಬಿಟ್ರು ಅವ್ರ ಪಾಪಚ್ಚಿ. ಅವಳು ಮನೆಗೆ ಹೋದ್ಲು ಅಂತಿದ್ದಾರೆ. Thank you support message, thank you. Nagaraj, Hindu live ಹೋಗ್ತೀಯಾ ಅಂತಿದ್ದಾರೆ. ಇವಾಗಿದೆಯಾ ಹಿಂದೂ ಸಿಸ್ ಲೈವ್? ಇವಾಗಿದೆಯಾ? ಅವ್ರು ಏನಪ್ಪ, ನಂದದೇ ನೈಟ್ ನನ್ನ ಟೈಮ್ಗೆ ಹಾಕೋಬಿಟ್ಟಿದ್ದಾರೆ ಲೈವ್. ಅದೇ ಬೇಜಾರು ನನಗೆ. ಮನೆ ಎಲ್ಲರೂ ಹೋದ್ರಾ ಅಂತಿದ್ದಾರೆ. ಹಾಂ ಬ್ರೋ, ಹೋಗ್ಬಿಟ್ರಿ ಎಲ್ಲ. ಇರಿ ಬ್ರೋ, ನೀವು ಹೋಗಬೇಡಿ ಪ್ಲೀಸ್. ಹೌದಾ ರೂಪಾ, ಹೋಗ್ಲಿ ಬಿಡು ಅಂತಿದ್ದಾರೆ. ಏನಾಯಿತು? ನಾಗರಾಜ್, ಹಿಂದೂ ಲೈವ್ ಹೋಗ್ತೀಯಾ ಅಂತಿದ್ದಾರೆ. ನಾಗರಾಜ್, ಹಿಂದೂ ಲೈವ್ ಹೈಡ್ ಮಾಡಿದ್ದಾಳೆ ಅಂತಿದ್ದಾರೆ. ಹಾಯ್ ಖುಷಿ ಸಿಸ್, ಹಾಯ್ ಹಾಯ್, ಬನ್ನಿ, welcome, thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಬೆಳಗ್ಗೆ ಲೈವ್ ಮಾಡಿದ್ರಾ ಖುಷಿ ಸಿಸ್ ನೀವು? ಮಾಡಿದ್ರಂತೆ, ಬಟ್ ನಾನು ಬರೋಕ್ಕೂ ಆಗ್ತಾ ಇರಲಿಲ್ಲ. ಬಟ್ ಹೇಳ್ತಾಯಿದ್ರು ಲೈವ್ ಮಾಡಿದ್ರಂತ. ಇವತ್ತು ರಜಾನಾ ಖುಷಿ ಸಿಸ್? ಹಾಯ್ ಖುಷಿ ಅಂತಿದ್ದಾರೆ. ಜೋಸಿಸ್, thank you. Hi Kush, ಊಟ ಆಯಿತಾ ಅಂತಿದ್ದಾರೆ. ಹೌದಾ, ಯಾಕೆ ಅಂತಿದ್ದಾರೆ. ಇವತ್ತು ಆಫೀಸ್ ಇಲ್ವಾ ನಿಮಗೆ ಅಂತಿದ್ದಾರೆ. ಖುಷಿ ಸಿಸ್, ಇವತ್ತು ಆಫೀಸ್ ಇಲ್ಲ. ಸ್ಯಾಟರ್ಡೆ ಸಂಡೇ ವೀಕ್ ಆಫ್ ನಮಗೆ. ನಿಮಗೆ? ಬಾಸ್ ಬ್ರೋ ಹಾಯ್ ಅಂತಿದ್ದಾರೆ. ನಾನು ಏನು ಮಾಡಿದೆ ನಾಗರಾಜ್ ಅವರಿಗೆ ಅಂತಿದ್ದಾರೆ. ಬಿಡು ರೂಪ, ಅವ್ರಿಗೆ ಎಲ್ಲ ಹೈಡ್ ಮಾಡಿದ್ರೆ ಲಾಸ್, ನೀನು ಯಾಕೆ ತಲೆ ಕೆಡಿಸ್ಕೋತೀಯ? ಸ್ಯಾಟರ್ಡೆ ಸಂಡೇ ಮಾಡ್ತೀನಿ ಸಿಸ್, ಟೂ ಲೈವ್ಸ್. ಹೌದಾ ಖುಷಿ ಸಿಸ್? ಗೊತ್ತಿರಲಿಲ್ಲ ನನಗೆ. ಊರೆಲ್ಲೂ ಹೋಗಿಲ್ವಾ ಖುಷಿ ಸಿಸ್? ಖುಷಿ ವರ್ಕ್ ಮಾಡೋದಾ ಅಂತಿದ್ದಾರೆ. ಹ್ಞೂ, ನನಗೂ ಅಂತಿದ್ದಾರೆ. ವರ್ಕ್ ಮಾಡ್ತಾರೆ ಅವರು. ಹಾಯ್, ಸರಿ ರೂಪ, ಹೇಳ್ತೇನೆ ಅಂತಿದ್ದಾರೆ. ಮನೆ ಆಫೀಸಲ್ಲೇ ಇರುತ್ತೆ, ಬಟ್ ರಜೆ ಕೊಟ್ಟಿದ್ದಾರೆ. ಅಯ್ಯೋ ಬಾಸ್ ಬ್ರೋ, ನೀನು ಕೇಳಿ ಇಸ್ಕೊಂಡು ಹೋಗ್ಬೇಕಾ ರೂಪ? ಸುಮ್ಮನೆ ಇರು ಬಾಯಿ ಮುಚ್ಕೊಂಡು.
ಹ್ಞೂ ನಿರ್ಮಲಾ ಸಿಸ್ ವರ್ಕಿಂಗ್ ಅಂತಿದ್ದಾರೆ. ಕೇಳು ಅಷ್ಟೇ, ಬಟ್ ನಾನು ಬರೋದಿಲ್ಲ ಅಂತಿದ್ದಾರೆ. ಬಿಡು ರೂಪ, ಯಾಕೆ ಕೇಳೋದು? ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಹೈಡ್ ಮಾಡಿರ್ತಾರೆ ಅಷ್ಟೇ, ಯಾಕೆ ಕೇಳೋದು ಬೇಡ. ಬಾಸ್ ಬ್ರೋ ಅಂತಿದ್ದಾರೆ. Nirmala sis thank you. ಯಾಕೆ ರೂಪ ಅಂತಿದ್ದಾರೆ. ಜೋಸಿ ಸಾಯ್ ಅಂತಿದ್ದಾರೆ. ಖುಷಿ ಸಿಸ್ thank you. ಖುಷಿ ಸಿಸ್, ಏನು ಅಡುಗೆ ಮಾಡಿದ್ರಿ, ಏನು ಊಟ ಮಾಡಿದ್ರಿ? ಎಲ್ಲೂ ಹೋಗಿಲ್ವ ಇವತ್ತು ಊರ ಕಡೆ? ಇಲ್ಲ, ಹೋಗೋದಿಲ್ಲ ಮಣಿ, ನಾನು ಅವ್ರ ಲೈವ್ ಇರೋದಿಲ್ಲ, ಇರೋದಿಲ್ಲ, ಕೋಪ ಅವರಿಗೆ ಅಂತಿದ್ದಾರೆ. ಹೌದಾ ರೂಪಾ? Okay okay. Nirmala sis thank you. Roopa sis, ನನಗೆ ಕೈ ನೋವು ಇವತ್ತು. ಶಶಿ ಸಿಸ್, ಖುಷಿ ಖುಷಿ ಸಿಸ್ ನೋವಂತೆ ಕೈ ಇವತ್ತು. ನಿನ್ನೆ ರೂಪಂಗೆ ನೋವು, ಇವತ್ತು ಖುಷಿ ಸಿಸ್ಗೆ ನೋವು. ಕೈ ನೋವು, ಕೈ ನೋವು. Thank you Khushi sis. ನನಗೆ ತಲೆನೋವು ಖುಷಿ ಅಂತಿದ್ದಾರೆ. ಖುಷಿ ಸಿಸ್, ಪವನ್ ಬ್ರೋ ಬಂದಿದ್ರಂತೆ, ನನಗೆ ಸಿಕ್ಕೇ ಇಲ್ಲ ನೋಡಿ. ನನ್ನ ಲೈವ್ಗೆ ತಿರುಗೂ ನೋಡಿಲ್ಲ, ಎಷ್ಟೊಂದು ದಿನ ಆಯ್ತು ಅವರು ಅವತ್ತು ಬಂದಿದ್ದಷ್ಟೇ ಲಾಸ್ಟು. ಹ್ಞೂ, ಈಗ ನೋಡಿ ಇವ್ರಿಗೂ ಹೊಟ್ಟೆ ನೋವಂತೆ. ಯಪ್ಪ ಶಿವನೇ ಶಂಭುಲಿಂಗ.